Malavalli ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶಾಸಕ ನರೇಂದ್ರ ಸ್ವಾಮಿಯವರು, ಹಲವು ವರ್ಷಗಳ ನಿಯಮಗಳ ಪಾಲನೆಯಂತೆ ಈಗ ಪ್ರಾರಂಭವಾಗಿದ್ದು, ಈಗಿನ ನಿಯಮದಂತೆ ಪಾಲನೆ ಮಾಡಿ ಎಂದು ಸಾರ್ವಜನಿಕರು ಹಾಗೂ congress ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಟೋಲ್ನಲ್ಲಿ ಶುಲ್ಕ ಮೀಸಲಾತಿ ನಿಲ್ಲಿಸಿದ್ದರು. ಈ ವೇಳೆ ಪ್ರಾಧಿಕಾರ ಮುಖ್ಯ ಕಾರ್ಯದರ್ಶಿ ಸಭೆ ಕರೆದು ಸಭೆಯಲ್ಲಿ ನಮ್ಮ ಕ್ಷೇತ್ರದ ಹೆದ್ದಾರಿ ರಸ್ತೆಯ ಲೋಪಗಳನ್ನ ತಿಳಿಸಿದ್ದು, ಹಂತ ಹಂತವಾಗಿ ಬಗೆಹರಿಸುವ ವಿಶ್ವಾಸ ವ್ಯಕ್ತಪಡಿಸಿ ಪತ್ರದ ಮುಖೇನ ತಿಳಿಸಿದ್ದಾರೆ ಎಂದರು. ಈ ರಸ್ತೆಯಲ್ಲಿ ಅಪಘಾತವಾದ ಅಂಕಿಅಂಶಗಳನ್ನು ಸಭೆಯಲ್ಲಿ ತಿಳಿಸಿದ್ದು, ಅದಕ್ಕೆ ಪ್ರಾಧಿಕಾರವು ಸಹಕರಿಸಿದೆ ಎಂದು ತಿಳಿಸಿದರು.
ಪ್ರಾರಂಭ ಮಾಡೋಕ್ಕೆ, ಯಾಕಂದರೆ ನಾವು ರಾಜ್ಯ ಸರ್ಕಾರ ನಾವು ತಡ ಮಾಡೋದಿಲ್ಲ.
ಈಗ ಸರ್, ಈಗ ನಮಗೆ ಈಗ ಅಲ್ಲಿ ಸ್ಥಳೀಯವಾಗಿ ಏನಂದ್ರೆ ಸ್ಥಳೀಯರು ಉದ್ಯೋಗ ಕೊಡಬೇಕು ಅನ್ನೋದು ಇದೆ.
ಅವರು
ಅಲ್ಲೆಲ್ಲ ಹಿಂಗೆ.
ಅದನ್ನೆಲ್ಲ ಮಾತಾಡಿದ್ದೀನಿ. ಬಹಿರಂಗ ಪಡಿಸಿದ್ರೆ ನಾಳೆ ಬೆಳಗ್ಗೆ ನನ್ನ ಮನೆ ಯಾರಿಗಾರು ಕೊಡಿ, ನಮ್ಮ ಸ್ಥಳೀಯರು ಅಂತ ನಾನು ಹೇಳೋದು.
ಸರಿ.
ಗೈಡ್ಲೈನ್ಸ್ ಪ್ರಕಾರ ಇದೆ, ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರು ಯಾರು ಗಾಡಿಗಳು ಇಟ್ಕೊಂಡಿದಾರೆ ಅವ್ರು ಒಂದೊಂದು ಪಾಸ್ ತಗೋಬೇಕು.
ಇಪ್ಪತ್ತು ಕಿಲೋಮೀಟರ್.
ಅವ್ರು ಅಲ್ಲೋಗಿ ರಿಜಿಸ್ಟರ್ ಮಾಡಿ ಅವ್ರ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಅಲ್ಲಿ R C ಮತ್ತು ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಅವ್ರ ಗಾಡಿಗಳಿಗೆ ಒಂದು ಆ ಮಂತ್ಲಿ ಪಾಸ್ ತಗೋ.
ಆರ್ ಸಿ ಕಾರ್ಡು, Aadhaar monthly pass ತಗೋ, ಮಂತ್ಲಿ ಪಾಸ್. ಅದಕ್ಕೆಲ್ಲ ಯಾರಿಗೂ
ಇಲ್ಲಿ ಒಂದು ವಿಷಯ, ಒಂದು ನಮ್ಮ ಬೇಡಿಕೆಗಳು ಈಡೇರಿಸೋ ತನಕ ನಾನು ಟೋಲ್ನ ಆಪರೇಟ್ ಮಾಡಕ್ ಬಿಡಲ್ಲ ಅಂತಂದಾಗ ಕೇಂದ್ರ ಸರ್ಕಾರ ತಮ್ಮದೇ ಆದಂಥ ದತ್ತವಾದಂಥ ಅಧಿಕಾರ ಇದೆ. ರಾಜ್ಯಗಳ ಮೇಲೆ ಅವರು ಇದರ ಒಂದು ಅನುಷ್ಠಾನದ ಒತ್ತಡನ ಹಾಕೋದಕ್ಕೆ ಅವ್ರಿಗೆ ಅವಕಾಶ ಇದೆ. ನಾನು ಒಂದನ್ನ ಮಾರ್ಗೋಪಾಯ ಕಂಡುಕೊಂಡದ್ದು ಏನಂದ್ರೆ, ಇದಕ್ಕೆ ಕಮಿಟ್ಮೆಂಟ್ ತಗೊಳ್ಳೋದು ಪ್ರಮುಖ ಒಂದನೇದು. ಎರಡನೇದೇನೆಂದರೆ ಅನುಷ್ಠಾನ ಮಾಡ್ಬೇಕಾದಾಗ ಅದನ್ನ ಇಲ್ಲಿ ಆಗಿಂದಾಗೆ ನಾವು ಪ್ರಶ್ನೆ ಮಾಡೋಕ್ಕೆ ಮುಖ್ಯ ಕಾರ್ಯದರ್ಶಿಗಳ ಮುಖಾಂತರ ಜಾಯಿಂಟ್ ಮೀಟಿಂಗು ಮಾಡೋದಕ್ಕೆ ಮತ್ತು ಈಗಾಗಲೇ ಇವರೆಲ್ಲ ಪ್ರಪೋಸಲ್ ಕಳಿಸಿರುವಂಥ ದಾಖಲಾತಿಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಜೊತೆಗೆ ಇನ್ನೂ ಹೇಳ್ಬೇಕು ಅಂತಂದ್ರೆ, ಈಗ ಜಂಕ್ಷನ್ ಪಾಯಿಂಟ್ಗಳನ್ನೆಲ್ಲ ಇಂಪ್ರೂವ್ ಮಾಡಿದ್ದಾರೆ, ಗಗನಚುಕ್ಕಿ ಬೋರ್ಡನ್ನು ಕೂಡ ಹಾಕಿದ್ದಾರೆ. ಸೊ ಕಮಿಟ್ಮೆಂಟ್ ಜೊತೆನಲ್ಲಿ ಪ್ರಾರಂಭಿಕವಾದಂಥ ಮಾರ್ಪಾಟುಗಳನ್ನು ಮಾಡಿರೋದ್ರಿಂದ malavalli ಪಟ್ಟಣದಲ್ಲಿ ಸರ್ಕಲ್ ನಿರ್ಮಾಣ ಮಾಡೋಕ್ಕೆ ತುರ್ತಾಗಿ ಈಗಲೇ ಇನ್ನು ಕೆಲವೇ ದಿನಗಳಲ್ಲಿ ಅದು ಕೆಲಸ ಪ್ರಾರಂಭ ಅದನ್ನ ಮಾಡ್ತಾ ಇರೋದ್ರಿಂದ ಹಂತ ಹಂತವಾಗಿ ಮಾಡ್ತಾ ಇರೋದಕ್ಕೆ, ಯಾಕಂದ್ರೆ ಇದೇನು ಯಾರೋ ಇರ್ತಕ್ಕಂಥ ಒಂದು ಈ ಮೊದಲು ಏನ್ ಮಾಡಿದ್ರು ನೀವು ಎಲ್ಲ ಬಂದಿದ್ರು, ಚರಂಡಿ ಇದು ಯು ಜಿ ಡಿ ಮೇಲೆ ಚರಂಡಿ ಮಾಡ್ತಾ ಇದ್ರು, ಅದನ್ನ ಸ್ಟಾಪ್ ಮಾಡಿಸಿದ್ದೆ ನಾನೇ ಹೋಗಿ.
ಅದೊಂದು ಆಗ್ಬೇಕು ಸರ್, ನನಗೆ ರೀಚ್ ಆಗುತ್ತೆ.
ಈಗ ಇವರು ಯು ಜಿ ಡಿ ಲೈನ್ನ ಶಿಫ್ಟ್ ಮಾಡ್ಕೊಳ್ಳೋಕೆ karnataka ಅರ್ಬನ್ ವಾಟರ್ ಸಪ್ಲೈ ಅವರು ದುಡ್ಡು ಕಟ್ಟಿದ್ದಾರೆ, ಅವರು ಟೆಂಡರ್ ಮಾಡಿದ್ದಾರೆ. ಇವರು ಅದಲ್ಲದೆ ಅವರು ಯು ಜಿ ಡಿ ಶಿಫ್ಟ್ ಮಾಡಿದ ತಕ್ಷಣ ಡ್ರೈನೇಜ್ನ ಇವ್ರು ಮಾಡ್ತಾರೆ.
ತದನಂತರ ಇವರು ಅಪ್ರೂವಲ್ ಪಡ್ಕೊಂಡು ಆ ಟೌನ್ ಲಿಮಿಟಲ್ಲಿ ಡಬಲ್ ರೋಡ್ ಮಾಡಿಕೊಡೋಕ್ಕೆ ಒಪ್ಪಿಗೆನ ಇವತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರದ ಮುಖಾಂತರ ಒಂದು ಅವರ ಒಪ್ಪಿಗೆನ ಕೊಟ್ಟಿದ್ದಾರೆ. ನಾನು ಇದಲ್ಲದೆ malavalli ಪಟ್ಟಣದ I B ಸರ್ಕಲಲ್ಲಿ ಒಂದು ಮೂರು ರಸ್ತೆ ಸೇರ್ತಕ್ಕಂಥ ಜಾಗ ಬರ್ತದೆ. ಸೊ ಇದು ಮತ್ತೊಂದು ಅಪಘಾತ ಕೇಂದ್ರ ಆಗ್ಬಿಟ್ಟಿದೆ. ಇಲ್ಲಿ ಒಂದು ಸರ್ಕಲ್ ನಿರ್ಮಾಣ ಮಾಡಿ ಕೀಪ್ ಲೆಫ್ಟ್ ಅಂದ್ರೆ ಸರ್ಕಲ್ ರೂಟ್ನಲ್ಲಿ ಬಂದ್ರೆ ಅದು ಆಕ್ಸಿಡೆಂಟ್ನ ತಡಿಬಹುದು ಅನ್ನೋಂಥ ಒಂದು ಮಾರ್ಪಾಟನ್ನು ಸೂಚಿಸಿದೆ. ಅದಕ್ಕೂ ಅವ್ರು ಒಪ್ಪಿ ಅಲ್ಲೊಂದು ಮೂರು ಕುಂಟೆ ಅಥವಾ ನಾಲ್ಕು ಕುಂಟೆ ಬರ್ತದೆ, ಅದನ್ನ ನಾವು ಅಕ್ವೈರ್ ಮಾಡ್ಕೋತೀವಿ. ಜೊತೆಗೆ ಅದನ್ನ ಸರ್ಕಲ್ ನಾವು ತುರ್ತಾಗಿ ಅದನ್ನ ಮಾಡ್ಕೊಡ್ತೀವಿ ಅನ್ನೋದನ್ನು ಒಪ್ಕೊಂಡು. ಸೊ ಇನ್ನು ಮುಂದೆ ನಮ್ಮ ಬುಟ್ನಳ್ಳಿ ರಸ್ತೆ ಇರ್ಬೋದು, ಪಂಟಳ್ಳಿ ರಸ್ತೆ, ಎಲ್ಲ ಅಪಘಾತ ಸ್ಥಳಗಳು ನಿಮ್ಗೆ ನಮ್ಮ malavalli ಚೆನ್ನಾಗಿ ಗೊತ್ತು, ಮಂಡ್ಯದವ್ರಿಗೆ ಗೊತ್ತು. ಅದನ್ನು ಅವರ ಗಮನಕ್ಕೆ ತಂದಿದ್ದರಿಂದ ಇವತ್ತು ಹೈವೇನಲ್ಲಿ ಇದಕ್ಕೆ ಪರಿಹಾರ ಕ್ರಮಗಳಾಗಿ ಏನು ಅಪಘಾತ ನಿಯಂತ್ರಿಸೋದಕ್ಕೆ ಏನೇನು ಇವತ್ತು ಒಂದು ಸ್ಟ್ರೈಪ್ಸ್ ಇರ್ಬೋದು, ಫ್ಲಿಕರಿಂಗ್ ಲೈಟ್ಸ್ ಇರ್ಬೋದು, ಅಥವಾ ಸೋಲಾರ್ ಲೈಟ್ಸ್ ಇರ್ಬೋದು, ಇದನ್ನೆಲ್ಲ ಹಾಕಿ ಅದಕ್ಕೆ ಹೊಸ ಒಂದು ಒಂದು ಬದಲಾವಣೆಗಳನ್ನ ತರೋದಕ್ಕೆ ಅವಕಾಶ ಮಾಡ್ತಾರೆ. ಈ ಮಧ್ಯೆ ಕೇಂದ್ರ ಸರ್ಕಾರದಿಂದ ಮುಖ್ಯ ಕಾರ್ಯದರ್ಶಿಗಳಿಗೆ ನೀವು ಈ ರೀತಿ ಕೇಂದ್ರದ ಯೋಜನೆಗಳಿಗೆ ಅಡೆತಡೆ ಮಾಡೋದು ಸಮಂಜಸವಲ್ಲ. ಸೊ ಹಾಗಾಗಿ ನಮ್ಮ ಬೇಡಿಕೆಗಳಿಗೆ ಕೇಂದ್ರದ National Highway Authority of India ಒಪ್ಪಿಗೆಯನ್ನು ಸೂಚಿಸಿ ಮುಖ್ಯ ಕಾರ್ಯದರ್ಶಿಗಳಿಗೆ ಸರ್ಕಾರದ ಜವಾಬ್ದಾರಿ ಅವರೇ ಇರೋದ್ರಿಂದ ಆಡಳಿತದ ಒಂದು ಜಾರಿ ಕೊಡ್ತಕ್ಕಂಥ ಜಾಗದಲ್ಲಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿರೋದ್ರಿಂದ, ಜೊತೆಗೆ ಕೇಂದ್ರ ರಾಜ್ಯದ ಸಮನ್ವಯತೆಯನ್ನು ಕಾಪಾಡೋ ದೃಷ್ಟಿಯಿಂದ ನಾವು ಕೆಲ ತಿಂಗಳುಗಳ ಕಾಲ ಇದನ್ನ ಸಹಮತವನ್ನು ವ್ಯಕ್ತಪಡಿಸಿ ಅವರು ಟೋಲ್ ಪ್ರಾರಂಭ ಮಾಡೋಕ್ಕೆ ಅವಕಾಶ ಮಾಡೋದು ಸರಿ ಅಂತ ಅನ್ನೋದು ಈ ದೇಶದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಾವು ಇದನ್ನೆಲ್ಲ ಒಪ್ಪತಕ್ಕಂಥ ವಿಚಾರ ಆಗಿರೋದ್ರಿಂದ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸಾರ್ವಜನಿಕರ ಗಮನಕ್ಕೆ ತರಲಿಕ್ಕೆ ನಾನಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ಇದಕ್ಕೆ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಒಂದು ಗುಪ್ತಾ ಅಂತ ಇದೆ, ಇವರು ನಮ್ಮ ನಮ್ಮ ರಾಜ್ಯದವರೇ, ರಾಮನಗರದವರೇ, ಯಾವುದು ಹಂತ ಹಂತವಾಗಿ ಈಗ ಜ ಜಂಕ್ಷನ್ಗಳನ್ನೆಲ್ಲಾನು ಇಂಪ್ರೂವ್ ಮಾಡಿದ್ದಾರೆ.
ಏನಾದ್ರು ಎಷ್ಟು ದಿನ, ಎಷ್ಟು ತಿಂಗಳು ಅಂತಿದೆಯಾ ಸರ್ ಇದು ಈ ರೋಡ್ ರೆಡಿ ಮಾಡೋದು? ಒಂದು ಹದಿನೈದು ದಿವಸ.
ಇವನ್ ಹಲಗೂರ್ ಹತ್ರನೂ ಕೂಡ ಬೈಪಾಸು ಮತ್ತು ಮುತ್ತತ್ತಿ ರೋಡ್ ಜಂಕ್ಷನ್ನು ಕೂಡ ಸ್ವಲ್ಪ ಮಾರ್ಪಾಟ್ ಮಾಡಿದ್ದಾರೆ. ಆಕ್ಸಿಡೆಂಟ್ನ ಎಷ್ಟು ತಡೆಗಟ್ಟಬಹುದು, ಜನಗಳಿಗೆ ಆ ಸ್ಟ್ರೈಪ್ಸ್ ಹಾಕಿರೋದ್ರಿಂದ, ಸಿಗ್ನಲ್ ಲೈಟ್ ಹಾಕಿರೋದ್ರಿಂದ, ಸೋಲಾರ್ ಫ್ಲಿಕರಿಂಗ್ ಲೈಟ್ ಆಗಿರೋದ್ರಿಂದ ಸಾಕಷ್ಟು ಇದರಲ್ಲಿ ಮಾರ್ಪಾಟಾಗತ್ತೆ. ಆದರೂ ಕೂಡ ಅಲ್ಲಿ ಬೈಪಾಸ್ಗಳಿಗೆ ನಾವು ಒಪ್ಸಿದೀವಿ. ಅವರು ಅದನ್ನ ಕೇಂದ್ರದ ಒಂದು ಇಲಾಖೆ ಜೊತೆಯಲ್ಲಿ ಯೋಜನೆ ಅನುಮೋದನೆ ಆಗುತ್ತೆ. ಯಾಕಂದ್ರೆ ಇದು ಕಂಪ್ಲೀಟೆಡ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಅಡಿಷನಲ್ ವರ್ಕ್ ಇಲ್ಲ ಆಗುತ್ತೆ. ಬಟ್ ಸಾರ್ವಜನಿಕ ಹಿತದೃಷ್ಟಿಯಿಂದ ಇದನ್ನು ಮಾಡ್ಕೊಡೋಕ್ಕೆ ಎನ್ ಎಚ್ ಎ ಒಪ್ಪಿರೋದ್ರಿಂದ ಮುಂದೆ ಇದು ಹೇಗಿದ್ರು ಇನ್ನು ಕೆಲ ದಿನಗಳಲ್ಲಿ ಇದು ಫೋರ್ ಲೈನ್ಸ್ ಪೂರ್ಣ ಪ್ರಮಾಣದಲ್ಲಿ ಆಗುತ್ತೆ. ಅದು it takes time. ಅದಕ್ಕೂ ಮೊದಲೇ ಇದನ್ನೆಲ್ಲ ಮಾಡ್ಕೊಡ್ತಾರೆ. ಅದು ಪೂರ್ಣ ಪ್ರಮಾಣದಲ್ಲಿ ಬೆಂಗಳೂರಿಂದ ಫೋರ್ ಲೈನ್ ಹಾಗೆ ಆಗುತ್ತೆ. ಡಿ ಪಿ ಆರ್ ಕೂಡ ಸಿದ್ಧ ಆಗ್ತದೆ. ಹಾಗಾಗಿ ನಾವು ಕೂಡ ಈ ಪ್ರದೇಶದಲ್ಲಿ ಎನ್ ಎಚ್ ಎ ಅವರಿಂದ ಇದರ ಯೋಜನೆ ಲಾಭನೂ ಪಡಿಬೇಕಾಗಿದೆ, ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿದೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಸಾರ್ವಜನಿಕ ಜವಾಬ್ದಾರಿಯಲ್ಲಿ ಈ ಪ್ರಶ್ನೆ ಎತ್ತಿದ್ದು, ಅದಕ್ಕೆ ಒಂದು ತಾತ್ಕಾಲಿಕವಾದಂಥ ಒಂದು ಸಮಂಜಸವಾದಂಥ ಉತ್ತರ ಕೊಟ್ಟಿದ್ದಾರೆ ಅನ್ನೋದು ನನ್ನ ಭಾವನೆ. ಅದನ್ನು ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಿಗೆ ತಿಳಿಯಪಡಿಸಲಿಕ್ಕೆ ಬಯಸ್ತೇನೆ.